ANMR ನ್ಯೂಸ್ಗೆ ಸ್ವಾಗತ. ಆರ್ ಸಿಲ್ಕ್ಸ್ ಶೋರೂಮ್ ಪ್ರಾರಂಭ. ಮಿನಿ ಕಂಚಿ ಎಂದು ಹೆಸರು ಪಡೆದಿರುವ ಚಿಂತಾಮಣಿ ನಗರದ ಶಿಡ್ಲಘಟ್ಟ ರಸ್ತೆಯ 31ನೇ ವಾರ್ಡಿನ ತಿಮ್ಮಸಂದ್ರದಲ್ಲಿ ಪಿವಿಆರ್ ಸಿಲ್ಕ್ಸ್ ನೂತನ ಬೃಹತ್ ಮಳಿಗೆಯನ್ನು ಪ್ರಾರಂಭಿಸಲಾಗಿದೆ. ನೂತನ ಮಳಿಗೆಯಲ್ಲಿ ಪುರುಷರು, ಮಹಿಳೆಯರು, ದೊಡ್ಡವರು ಮತ್ತು ಮಕ್ಕಳಿಗೆ ವಿವಿಧ ಆಕರ್ಷಕ ಬಟ್ಟೆಗಳು, ಸೀರೆಗಳು, ರೇಷ್ಮೆ ಸೀರೆಗಳು ಜೊತೆಗೆ ಫ್ಯಾನ್ಸಿ ಜ್ಯುವೆಲರ್ಸ್ ಮಾರಾಟಕ್ಕೆ ಲಭ್ಯವಾಗಿದೆ. ಮಟ್ಟದ ಬಟ್ಟೆ ಮತ್ತು ರೇಷ್ಮೆ ಸೀರೆಗಳಿಗಾಗಿ ಗ್ರಾಹಕರು ಒಮ್ಮೆ ಭೇಟಿ ನೀಡಿ. ಪಿವಿಆರ್ ಸಿಲ್ಕ್ಸ್ ಶೋರೂಮ್, ಶಿಡ್ಲಘಟ್ಟ ರಸ್ತೆ, ಚಿಂತಾಮಣಿ. ಸುಗಮ ಸಂಚಾರಕ್ಕೆ ಮನವಿ ಮಾಡಿದ ಡಿವೈಎಸ್ಪಿ ಮುರಳೀಧರ್. ಚಿಂತಾಮಣಿಯ ವಾಣಿಜ್ಯ ನಗರದಲ್ಲಿ ಸುಗಮ ಸಂಚಾರ ವ್ಯವಸ್ಥೆಯನ್ನು ಸುಗಮಗೊಳಿಸುವ ನಿಟ್ಟಿನಲ್ಲಿ ಮತ್ತು ಅಪರಾಧಗಳನ್ನು ತಡೆಯುವ ನಿಟ್ಟಿನಲ್ಲಿ ಸಾರ್ವಜನಿಕರ ಸಹಕಾರ ಕೋರುತ್ತಿರುವ ಚಿಂತಾಮಣಿ ಉಪವಿಭಾಗದ ಡಿವೈಎಸ್ಪಿ P.ಮುರಳೀಧರ್ ಅವರು ಚಿಂತಾಮಣಿ ನಗರದ ಎಪಿಎಂಸಿ ಮಾರುಕಟ್ಟೆಯ ಸಭಾಂಗಣದಲ್ಲಿ ವಿವಿಧ ವ್ಯಾಪಾರಸ್ಥರ ಸಭೆಯನ್ನು ಕರೆದು ಸುಗಮ ಸಂಚಾರಕ್ಕೆ ಮತ್ತು ಅಪರಾಧಗಳ ತಡೆಗಟ್ಟುವಿಕೆ ಅನುವು ಮಾಡಿಕೊಡಲು ಸಹಕಾರ ನೀಡುವಂತೆ ಕೋರಿದರು. ಸಭೆಯಲ್ಲಿ ಮಾತನಾಡಿದ ಡಿವೈಎಸ್ಪಿ ಮುರಳೀಧರ್ ಅವರು, ಟೊಮೆಟೊ ಮಾರುಕಟ್ಟೆ ಸುತ್ತಮುತ್ತ ಲಾರಿ, ಟೆಂಪೋ, ಟ್ರಾಕ್ಟರ್ ಸೇರಿದಂತೆ ಇತರೆ ಲಘು ಸಾರಿಗೆ ವಾಹನ, ದ್ವಿಚಕ್ರ ವಾಹನಗಳನ್ನು ಎಲ್ಲೆಂದರಲ್ಲಿ ನಿಲುಗಡೆ ಮಾಡುವುದರಿಂದ ಸುಗಮ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗುತ್ತಿದ್ದು, ಸಂಚಾರ ಸಂಪೂರ್ಣ ಏರುಪೇರಾಗುತ್ತಿರುವುದರಿಂದ ಎಲ್ಲಿಂದರಲ್ಲಿ ವಾಹನಗಳನ್ನು ನಿಲ್ಲಿಸುವುದಕ್ಕೆ ಬ್ರೇಕ್ ಹಾಕಿ ನಿಗದಿತ ಜಾಗದಲ್ಲಿ ಮತ್ತು ಸುಗಮ ಸಂಚಾರಕ್ಕೆ ತೊಂದರೆಯಾಗದ ಜಾಗದಲ್ಲಿ ವಾಹನಗಳನ್ನು ನಿಲ್ಲಿಸಿ ಸಹಕಾರ ನೀಡುವಂತೆ ಕೋರಿದರು. ಬ್ಯಾಂಕುಗಳ ಬಳಿ ಹೊಂಚು ಹಾಕಿ ಬ್ಯಾಂಕಿನಿಂದ ಹಣ ಡ್ರಾ ಮಾಡಿಕೊಂಡು ಬಂದವರನ್ನು ಹಿಂಬಾಲಿಸಿ ಹಣ ಕಳ್ಳತನ ನಡೆಯುತ್ತಿರುವ ಪ್ರಕರಣಗಳು ವರದಿಯಾಗುತ್ತಿದ್ದು, ನಗರದ ಬಹುತೇಕ ಎಲ್ಲ ವರ್ತಕರು ಬ್ಯಾಂಕಿನಿಂದ ಹಣವನ್ನು ಪಡೆದುಕೊಂಡು ಹೊರಕ್ಕೆ ಬರುವಾಗ ಜೊತೆಯಲ್ಲಿ ಮತ್ತೊಬ್ಬ ವ್ಯಕ್ತಿಯನ್ನು ಜೊತೆಯಲ್ಲಿ ಇಟ್ಟುಕೊಳ್ಳುವುದರ ಜೊತೆಗೆ ಹಣ ಸೇರಬೇಕಾದ ಸ್ಥಳದವರೆಗೂ ಎಲ್ಲಿಯೂ ವಾಹನವನ್ನು ನಿಲ್ಲಿಸದಂತೆ ಕೊಂಡೊಯ್ಯುವಂತೆ ಸಹ ಸಲಹೆ ನೀಡಿದರು. ಅಪರಾಧಗಳನ್ನು ತಡೆಯಲು ಮನೆ ಮತ್ತು ಅಂಗಡಿಗಳಲ್ಲಿ ಕಡ್ಡಾಯವಾಗಿ ಸಿಸಿ ಕ್ಯಾಮೆರಾ ಅಳವಡಿಸುವುದು ಮತ್ತು ಕೇರಳ, ತಮಿಳುನಾಡು, ಆಂಧ್ರ, ತೆಲಂಗಾಣ ಹಾಗೂ ಉತ್ತರ ಭಾರತದಿಂದ ಬರುವ ವ್ಯಾಪಾರ ವಹಿವಾಟು ಮಾಡುವವರ ಬಗ್ಗೆ ಸಮಗ್ರ ಮಾಹಿತಿ ಪಡೆದುಕೊಂಡು ಅವರೊಂದಿಗೆ ವ್ಯವಹಾರ ನಡೆಸುವುದರಿಂದ ಆಗಬಹುದಾದ ಅನಾಹುತವನ್ನು ತಪ್ಪಿಸಲು ಸಾಧ್ಯವೆಂದು ವಿವರಿಸಿದರು. ಇನ್ನು ಅತಿವೇಗ ಮತ್ತು ಅಜಾಗರೂಕತೆಯಿಂದ ವಾಹನ ಚಾಲನೆ ಮಾಡದಂತೆ, ಮದ್ಯಪಾನ ಮಾಡಿ ವಾಹನ ಚಾಲನೆ ಮಾಡದಂತೆ, ಜನನಿಬಿಡ ಕಚೇರಿ, ನ್ಯಾಯಾಲಯಗಳ ಬಳಿ, ಆಸ್ಪತ್ರೆ, ಶಾಲಾ ಪ್ರದೇಶ, ವಸತಿ ಸಮುಚ್ಚಯ ಪ್ರದೇಶಗಳಲ್ಲಿ ಕರ್ಕಶ ಶಬ್ದದೊಂದಿಗೆ ವಾಹನ ಚಲಾಯಿಸುವುದು, ಅನಗತ್ಯ ಹಾರನ್ ಬಳಕೆ ಮಾಡದಂತೆ ಸಹ ಕೋರಿದರು. ಇನ್ನು ನಗರ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ VG Kumar ಮಾತನಾಡಿ, ಬ್ಯಾಂಕಿಗೆ ಹಣ ಕಟ್ಟುವ ಹಾಗೂ ಬ್ಯಾಂಕಿನಿಂದ ಹಣ ಡ್ರಾ ಮಾಡುವ ಸಂದರ್ಭದಲ್ಲಿ ಪ್ರತಿಯೊಬ್ಬರು ತಮ್ಮ ಸುತ್ತಮುತ್ತಲು ಇರುವುದರ ಜನತೆಯ ಚಲನವಲನವನ್ನು ಗಮನಿಸಿ ಅನುಮಾನ ಬಂದಲ್ಲಿ ನಗರ ಠಾಣೆ ಪೊಲೀಸರಿಗೆ ಅಥವಾ ಬ್ಯಾಂಕ್ ಅಧಿಕಾರಿಗಳಿಗೆ ತರುವಂತೆ ವಿವರಿಸಿದರು.
ಸಭೆಯಲ್ಲಿ ಕಾರ್ಯದರ್ಶಿ ಸುನೀತಾ, ಎಪಿಎಂಸಿ ಮಾರುಕಟ್ಟೆಯ ಮಾಜಿ ನಿರ್ದೇಶಕ ಎಂಎಸ್ ಶ್ರೀನಿವಾಸ್, ಟೊಮೆಟೊ ವ್ಯಾಪಾರಿ Hulvadi Krishnappa, SBT Venkataswamy Reddy, Satyappa, TRK Ravi, MB Nagaraj Gupta, SZ Shabeer, Chand Pasha, Mohammed Imran, Akhil, Anil Kumar, Mohan, Anil Kumar, MES Shankar ಸೇರಿದಂತೆ ಹಲವಾರು ಮಂದಿ ಟೊಮೆಟೊ ಮತ್ತು ದವಸ ಧಾನ್ಯ ಮಾರುಕಟ್ಟೆಯ ವ್ಯಾಪಾರಸ್ಥರು ಸಭೆಯಲ್ಲಿ ಭಾಗವಹಿಸಿದ್ದರು.
ಪೊಲೀಸರು ಕೆಲಸ ಮಾಡ್ತಾ ಇಲ್ಲ ಅಂತ. ಎಷ್ಟು ಬೀಟ್ ಇದೆ? 35 ಬೀಟ್ ಇದೆ. ನೈಟು 7 ಬೀಟ್ ಹಾಕ್ತೀವಿ. ಎಷ್ಟು ಪಾಯಿಂಟ್ ಇದೆ? 120 ಪಾಯಿಂಟ್ ಇದೆ ಇಡೀ ಟೌನಲ್ಲಿ ಎಲ್ಲ. ಅವ್ರಿಗೆ ಹೆಂಗೆ ಮಾಡ್ತೀವಿ ಅಂದರೆ, ಸಿಸ್ಟಮ್ ಹೇಗಿದೆ, ಇವ್ರು ಹೋಗ್ತಾರೆ ಮೊಬೈಲಲ್ಲಿ, ಅಲ್ಲಿ ನಿಂತ ತಕ್ಷಣ, ಅಲ್ಲಿ ನಿಂತ್ಕೊಂಡ ತಕ್ಷಣ ಈ ರೇಡಿಯಸ್ ಇರುತ್ತೆ, 800 ಮೀಟರ್ ರೇಡಿಯಸಲ್ಲಿ ಅದು ಕ್ಲಿಕ್ ಆಗುತ್ತೆ. ಅದು ನಮ್ಗೆ ಡೈಲಿ ರಿಪೋರ್ಟು ಬರ್ತದೆ. ಕೆಲವು ಪೊಲೀಸರು ಕಣ್ಣು ಕಾಣದೇ ಇರ್ಬೋದು, ನೀವು ಹೋಗಿರೋ ಟೈಮಿಗೆ ಕಾಣದೇ ಇರ್ಬೋದು. ದಯವಿಟ್ಟು ಪೊಲೀಸರು ಬ್ಲೇಮ್ ಮಾಡಬೇಡಿ. ಹಂಗಂತೇಳಿ ನಾವು ಪೊಲೀಸರು ಏನಾದ್ರು ಲ್ಯಾಪ್ಸಸ್ ಇದ್ದರೆ ನೀವು ಯಾವಾಗ ಬೇಕಾದರೂ ನೀವು ಮಾಡೋಕ್ಕೂ ಸಹ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೀವಿ. ಅದಕ್ಕೆ 100% ನಿಮ್ಮ ಚಿಂತಾಮಣಿ ವರ್ತಕರದ್ದು, ಜನರದ್ದು, ಎಲ್ಲರದ್ದು ಸಹಕಾರ ಬೇಕಾಗುತ್ತೆ. ಮತ್ತು ಲೋಡಿಂಗ್ ಅನ್ಲೋಡಿಂಗ್ ಮಾತ್ರ 100% ನೈಟ್ ಟೈಮೇ ಆಗಬೇಕು. ಇಲ್ಲಾಂದರೆ ಡೇ ಟೈಮ್ ಆದರೆ ನಮ್ಮ ಇರೋದೇ ಲಿಮಿಟೆಡ್ ಚಿಕ್ಕ ಚಿಕ್ಕ ರೋಡ್ಗಳಲ್ಲಿ ಲೋಡ್ ಮಾಡ್ತಾ ಇದ್ರೆ, ಅನ್ಲೋಡ್ ಮಾಡ್ತಾ ಇದ್ರೆ ಟ್ರಾಫಿಕ್ ಜಾಮ್ ಆಗುತ್ತೆ. ಇಲ್ಲಿ ಇದು ಶುರು ಆದಾಗಲಿಂದ ನೋಡ್ತಾ ಇದ್ದೀನಿ, ಇಲ್ಲಿ ಫುಲ್ ಜಾಮ್ ಆಗಿರುತ್ತೆ. ದೊಡ್ಡ ದೊಡ್ಡ ಕಂಟೈನರ್ಗಳು ಅಲ್ಲೇ ಹಾಕಿರ್ತಾರೆ. ನಾನು ನಮ್ಮ ಸಬ್ ಇನ್ಸ್ಪೆಕ್ಟರ್ಗೆ, ಇನ್ಸ್ಪೆಕ್ಟರ್ಗೆ ಬೈತಾ ಇದ್ದೇನೆ ಯಾಕೆ ಅಂತ. ಬಟ್ ಒಳಗಡೆ ಇನ್ನೂ ಜಾಮ್ ಆಗುತ್ತೆ ಅಂತ ಹೇಳಿದ್ರು ಅವರು. ಬಟ್ ಆ ಪೀಕ್ ಅವರಲ್ಲಿ ನೋಡಿಲ್ಲ. ಅದಕ್ಕೆ ನೆಕ್ಸ್ಟ್ ಟೈಮ್ ನೋಡೋಣ, ಅದು ಏನು ಪ್ಲ್ಯಾನ್ ಮಾಡ್ಬೋದು. ಈ ಓಪನ್ ಪ್ಲೇಸ್ ಇರ್ತವೆ, ಓಪನ್ ಪ್ಲೇಸಲ್ಲಿ ಪಾರ್ಕ್ ಮಾಡ್ಕೋಬೋದು. ಓಪನ್ ಪ್ಲೇಸ್ಗಳು ಇಲ್ವಾ ಏನು ಅನ್ನೋದು ನಾವು ಇನ್ನೂ ಸ್ಟಡಿ ಮಾಡ್ತೀವಿ.
ಇಲ್ಲ sir, open place C Raman ಅವರು ಏನಂದ್ರೆ ಡೈಲಿ 50 ರೂಪಾಯಿ ಫೈನ್ ಕೊಡ್ತಾರೆ. 50 ರೂಪಾಯಿ ಕಟ್ಟಬೇಕಲ್ಲ, ಅದಕ್ಕೋಸ್ಕರ ಇಲ್ಲಿ ತಂದು ಹಾಕ್ಬಿಡ್ತಾರೆ.
ಕಟ್ಟಬೇಕಾಗುತ್ತೆ ಅಂತ ಅದು ಗೊತ್ತಾಯ್ತು ನನಗೆ, ಅದು ಆಯ್ತು, ಗೊತ್ತಾಯ್ತು, ಯಾರೋ ಹೇಳಿದ್ರು.
ಹಾಂ, ಅದಕ್ಕೋಸ್ಕರ ಅಲ್ಪ ಎಷ್ಟು ಬೇಕಾದ್ರೂ ಗಾಡಿ ಪಾರ್ಕ್ ಮಾಡ್ಬೋದು, 50 ರೂಪಾಯಿ ದಿನ.
ನೈಟು ದೊಡ್ಡ ಗಾಡಿಗಳನ್ನ ಬಿಡಬಾರ್ದು. ನೈಟ್ ಟೈಮ್ ಮಾತ್ರ ಬಂದು ಅನ್ಲೋಡ್ ಮಾಡಬೇಕು, ಬೆಳಗ್ಗೆ ಖಾಲಿ ಮಾಡ್ಕೊಂಡು ಹೋಗ್ಬೇಕು. ಅದೊಂದು ಮಾಡಿ ಸರ್.
ವ್ಯವಸ್ಥೆ ಮಾಡೋಣ, ಅದು ಪ್ಲ್ಯಾನ್ ಮಾಡೋಣ.
ಅದು ರಾತ್ರಿ ಬಂತಲ್ಲ, ಅದಕ್ಕೆ ಒಂದು ಕಂಪಲ್ಸರಿ ಪೊಲೀಸ್ ಇರಬೇಕು ಅಲ್ಲಿ. ಮೇಯ್ನು ಬೆಂಗಳೂರು ಟು ಇದು ಬರುತ್ತಲ್ಲ, ಅಲ್ಲಿ ಒಂದು ಪೊಲೀಸ್ ಇದ್ದರೆ ಒಳಗಡೆ ಬರಬಾರ್ದು. ರಾತ್ರಿ 9:30, 9, 9.
ಆ್ಯಕ್ಚುಲಾಗಿ 10 to 6 ಮಾಡ್ಬೋದು ಅಂತ ಇದ್ದೀವಿ. ಅದು ನೋಡೋಣ, ಇನ್ನು DC order ಆಗಬೇಕು. DSP ಹೇಳೋದ್ರು ಇನ್ನೂ ಮಾಡಿಲ್ಲ ಅನ್ಕೋಬೇಡಿ, ನಮ್ಮ ಕೈಯಲ್ಲಿಲ್ಲ ಅದು. It will take some time.